ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಯೂಟ್ಯೂಬ್ ಮತ್ತು ಕರ್ನಾಟಕದ ಬಗ್ಗೆ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇತ್ತೀಚೆಗಷ್ಟೇ ನೀವೆಲ್ಲ ನೋಡಿರ್ತೀರ, ನೇಪಾಳದಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ರು ಅಂತ ಯುವ ಜನತೆ ಯಾವ ರೀತಿ ರೊಚ್ಚಿಗೆದ್ದು ಬೀದಿ ಬೀದಿಯಲ್ಲಿ ರಾಜಕೀಯವಾಗಿ ರಾಜಕಾರಣಿಗಳನ್ನು ಹೇಗೆ ಅಟ್ಟಾಡಿಸಿ ಹೊಡೆದಿದ್ರು ಅಂತ ನಿಮಗೆ ಗೊತ್ತಿದೆ. ಸೊ ಎಲ್ಲ ರಾಜಕಾರಣಿಗಳು ಕೂಡ ದೇಶವನ್ನೇ ಬಿಟ್ಟಿದ್ರು. ಅಷ್ಟೇ ಯಾಕೆ, ಮಾಜಿ ಪ್ರಧಾನಿಗಳಾದಂಥ ಅವರ ವೈಫನ್ನು ಕೂಡ ಇವರು ಬರ್ಬರವಾಗಿ ಸುಟ್ಟು ಹಾಕಿದ್ರು ನೇಪಾಳದಲ್ಲಿ. ಯಾಕೆ ಇಷ್ಟಕ್ಕೆಲ್ಲ ಹೇಳ್ತಾ ಇದ್ದೀನಪ್ಪ ಅಂದರೆ, ಈ ಘಟನೆ ನಡೆಯೋದಕ್ಕೆ ಮೂಲ ಕಾರಣ ಏನಾಗಿತ್ತು ಅಂದರೆ, ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡೋದ್ರಿಂದ ಯುವ ಜನತೆಯ ಒಂದು ಹಕ್ಕನ್ನು ನಾವು ಕಸಿದಂಗಾಗುತ್ತೆ ಅಂತ ಹೇಳಿ ಒಂದು ನೇಪಾಳದಲ್ಲಿ ಕೂಗು ಎದ್ದಿತ್ತು. ಆ ಕೂಗಿಗೆ ಇಡೀ ನೇಪಾಳವೇ ತತ್ತರಿಸಿ ಹೋಗಿತ್ತು ಅಂತ ನಾವು ಹೇಳ್ಬೋದು. ಇವಾಗ ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಸೋಷಿಯಲ್ ಮೀಡಿಯಾಗಳಿಗೆ ಕೈ ಹಾಕುವ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸೊ ಏನಪ್ಪ ಮಾಡ್ತಾ ಇದ್ದಾರೆ ಇವರು ಅಂದರೆ, ಇನ್ನು ಮುಂದೆ ಯಾರೆಲ್ಲ ಯೂಟ್ಯೂಬನ್ನು ಕ್ರಿಯೇಟ್ ಮಾಡಬೇಕು ಅಂತಿರ್ತೀರೋ ಅಥವಾ ಯಾರೆಲ್ಲ ಇನ್ನು ಮುಂದೆ ಯೂಟ್ಯೂಬರ್ ಆಗಬೇಕು ಅಂತ ಆಸೆ ಇಟ್ಕೊಂಡಿರ್ತೀರೋ ಅವರಿಗೆಲ್ಲ ಸರ್ಕಾರದ ಕಡೆಯಿಂದ ಏನಪ್ಪ ರೂಲ್ಸ್ ಇದೆ ಅಂದರೆ, ಇನ್ನು ಮುಂದೆ ನೀವು ಲೈಸೆನ್ಸನ್ನು ಪಡಿಬೇಕಾಗುತ್ತಂತೆ. ಯಾಕಂದರೆ ನೀವು ಯೂಟ್ಯೂಬನ್ನು ಪಡೆಯೋದಕ್ಕಿಂತ ಮುಂಚೆ, ಯೂಟ್ಯೂಬನ್ನು ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ನೀವು ಲೈಸೆನ್ಸನ್ನು ಪಡೆದಿರಬೇಕು ಸರ್ಕಾರದಿಂದ ಅಂತ ಒಂದು ಆದೇಶವನ್ನು ಜಾರಿ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಸರ್ಕಾರ ಹೇಳಿದೆ. ಸೊ ಇದನ್ನ ಒಂದು ರೀತಿಯಲ್ಲಿ ಮಾತುಕತೆಯಲ್ಲಿ ಅವರು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಸಚಿವ ಸಂಪುಟದ ಮುಂದೆ ಇದನ್ನು ಇಡ್ತೀವಿ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಸೊ ಇನ್ನೇನಾದರೂ ನೀವು ಮುಂದೆ ಯೂಟ್ಯೂಬನ್ನು ಕ್ರಿಯೇಟ್ ಮಾಡಬೇಕು, ನಾನೊಬ್ಬ ಯೂಟ್ಯೂಬರ್ ಆಗಬೇಕು ಅಂತ ನೀವೇನಾದ್ರು ಆಸೆ ಪಟ್ಟಿದ್ದೆ ಅದರಲ್ಲಿ ನೀವು ಮೊದಲನೇದಾಗಿ ನೀವು ಲೈಸೆನ್ಸನ್ನು ಪಡೆಯಬೇಕಾಗುತ್ತಂತೆ. ಯಾಕಪ್ಪ ಈ ವಿಚಾರವನ್ನು ಇವರು ಮಾಡ್ತಾ ಇದ್ದಾರೆ ಅಂದರೆ, ಇತ್ತೀಚಿನದಲ್ಲಿ ಯೂಟ್ಯೂಬಲ್ಲಿ ಬೇಡದಿರೋ ವಿಚಾರಗಳಿಗಿಂತ ಯಾವ್ಯಾವುದೋ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ರಾಜಕೀಯವಾಗಿರ್ಬೋದು, ದೇಶದ ಬಗ್ಗೆ ಆಗಿರ್ಬೋದು, ಸ್ಟೇಟ್ ಬಗ್ಗೆ ಆಗಿರ್ಬೋದು, ಎಲ್ಲ ವಿಚಾರಗಳು ಕೂಡ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಈ ಸುಳ್ಳುಗಳಿಗೆ ಕಡಿವಾಣ ಹಾಕಬೇಕು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಲೈಸೆನ್ಸನ್ನು ಕಡ್ಡಾಯಗೊಳಿಸಬೇಕು. ಇವರು ಯೂಟ್ಯೂಬನ್ನು ಮಾಡೋಕ್ಕಿಂತ ಮುಂಚೆ ಲೈಸೆನ್ಸನ್ನು ಮಾಡಿದರೆ, ತಗೊಂಡ್ರೆ ಲೈಸೆನ್ಸನ್ನು, ಆ ಲೈಸೆನ್ಸಲ್ಲಿ ಇವ್ರು ಏನಾದರೂ ಸುಳ್ಳನ್ನು ಹೇಳಿದರೆ ಅಥವಾ ಇವರು ಯೂಟ್ಯೂಬಲ್ಲಿ ಯಾವ್ದಾದ್ರು ಸುಳ್ಳು ವೀಡಿಯೋಗಳು, ನಕಲಿ ಫೋಟೋಗಳನ್ನು ಏನಾದ್ರು ಅಪ್ಲೋಡ್ ಮಾಡ್ತಿದ್ರೆ ಅದರ ವಿರುದ್ಧವಾಗಿ ಅವರ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಿದರೆ ಅವರು ಮತ್ತೆ ಯೂಟ್ಯೂಬ್ಗೆ ಬರೋಕ್ಕಾಗಲ್ಲ. ಸೊ ಈ ಒಂದು ನಿರ್ಧಾರ ಸರ್ಕಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಸೊ ಇದು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಇದರಿಂದ ಅಂತೂ ಒಂದಷ್ಟು ಜನಕ್ಕೆ ಅಂತೂ ತೀವ್ರ ನಿರಾಸೆ ಆಗುತ್ತೆ. ಯಾಕಪ್ಪ ಅಂದರೆ ಸಿಂಪಲ್ ಆಗಿ ಸಿಗುವಂಥ ಯೂಟ್ಯೂಬ್ಗೆ ಯಾರು ಲೈಸೆನ್ಸ್ ತಗೋಬೇಕು ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ? ಯುವ ಜನತೆ ಸುಮ್ಮನೆ ಇರ್ತಾರಾ? ಸೊ ನೇಪಾಳದಲ್ಲಿ ಆದಂಥ ಪರಿಸ್ಥಿತಿ ಎಲ್ಲರೂ ಕರ್ನಾಟಕದಲ್ಲೂ ಆಗ್ಬೋದಾ ಅನ್ನೋ ಒಂದು ವಿಚಾರನೂ ಕೂಡ ಅವರು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಇವಾಗ ಯೂಟ್ಯೂಬಲ್ಲಿ ಯುವ ಜನತೆ ಯಾವುದ್ರಲ್ಲಿ ಬಿದ್ದಿದ್ದಾರಪ್ಪ ಅಂದರೆ, ಜಾಸ್ತಿ ಯುವ ಜನತೆ ಟೈಮ್ ಕಳೀತಾ ಇರೋದೇ ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ. ಅಂಥ ಒಂದು ಸೋಷಿಯಲ್ ಮೀಡಿಯಾಗಳನ್ನು ಯೂಸ್ ಮಾಡೋದಕ್ಕೆ ಅವ್ರು ಲೈಸೆನ್ಸನ್ನು ತಗೋಬೇಕು, ಲೈಸೆನ್ಸನ್ನು ರದ್ದು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಏನಾದರೂ ಇವರು ನಿರ್ಧಾರವನ್ನು ಪಡೆದಿದ್ದೇ ಆದಲ್ಲಿ, ಮಾಡಿದ್ದೇ ಆದಲ್ಲಿ, ಸೊ ನಂತರದಲ್ಲಿ ಇದು ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ ತಿರುಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇದನ್ನೇ ಏನಾದರೂ ಇವರು ಜಾರಿ ಮಾಡಿ ನಂತರದಲ್ಲಿ ಇದೇನಾದ್ರು ಜಾರಿಯಾಗಿ ಇಂಪ್ಲಿಮೆಂಟ್ ಆಗಿದ್ದೇ ಆದಲ್ಲಿ ಒಂದಷ್ಟು youtubers ಗೆ ಮತ್ತು ಯೂಟ್ಯೂಬ್ ಮಾಡಬೇಕು ಅನ್ನೋರಿಗೆ ಹೊಡೆತ ಅಂತೂ ಬೀಳೋದಂತೂ ಗ್ಯಾರಂಟಿ. ಯಾಕಪ್ಪ ಅಂದರೆ ಇವಾಗ ಫ್ರೀಯಾಗಿ ಎಲ್ಲರೂ ಕೂತಲ್ಲೇ ಯೂಟ್ಯೂಬನ್ನು ಕ್ರಿಯೇಟ್ ಮಾಡ್ಕೋತಾ ಇದ್ರು, ಫ್ರೀಯಾಗಿ ಬೇಕಾಗಂಗೆ ಹಂಗೆ ಯೂಟ್ಯೂಬ್ ಅಕೌಂಟ್ಗಳನ್ನು ಏನು ಬೇಕೋ ಅದನ್ನು ಪೋಸ್ಟ್ ಮಾಡ್ತಾ ಇದ್ರು. ಆದರೆ ಇನ್ನು ಮುಂದೆ ಈ ರೀತಿ ಇರಲ್ಲ. ಅದಕ್ಕೋಸ್ಕರನೇ ಸರ್ಕಾರದವರು ಈ ನಿರ್ಧಾರವನ್ನು ಕೈಗೊಂಡಿದ್ದಾರಂತೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು.
ಒಂದು ವೇಳೆ ಏನಾದರೂ ಸರ್ಕಾರ ಅಂದ್ಕೊಂಡಿದ್ದೇ ಮಾಡಿದ್ದೇ ಆದಲ್ಲಿ, ಸರ್ಕಾರ ಏನಾದರೂ ಜಾರಿ ಮಾಡಿದ್ದೇ ಆದಲ್ಲಿ, ಇದು ರೀತಿ ಸರ್ಕಾರದಲ್ಲಿ ಇದು ಮಾಡಿಕೊಂಡಂತೆ ಒಂದು ಎಡವಟ್ಟಾಗ್ಬೋದಾ ಅಥವಾ ಇದೊಂದು ರೀತಿ ಗಟ್ಟಿ ನಿರ್ಧಾರ ಆಗ್ಬೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ನೋಡ್ಬೋದಾಗುತ್ತೆ. ಯಾಕಂದರೆ ಯೂಟ್ಯೂಬನ್ನು ಇವ್ರು ಏನಾದರೂ ಲೈಸೆನ್ಸನ್ನು ಪರವಾನಗಿ ತಗೋಬೇಕು ಅಂತ ಏನಾದ್ರು ಮಾಡಿದರೆ ಇದು ಯುವ ಜನತೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಇದು ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಸೊ ಏನೇ ಆಗಲಿ, ಇವರು ಮಂಡಿಸೇ ಮಂಡಿಸ್ತೀವಿ ಅಂತ ಹೇಳ್ತಿರೋದ್ರಿಂದ ಈ ಯೂಟ್ಯೂಬ್ಗೆ ಇನ್ನು ಮುಂದೆ ಲೈಸೆನ್ಸನ್ನು ಪಡಿಬೇಕು ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ. ಯಾಕಂದರೆ ಸುಳ್ಳು ಸುದ್ದಿಗಳು ಮತ್ತು ಸುಳ್ಳು ಸುಳ್ಳು ವಿಚಾರಗಳಿಗೆ ಕಡಿವಾಣ ಹಾಕೋದೇ ನಮ್ಮ ಉದ್ದೇಶ ಅಂತ ಇವರೊಂದು ಮಾನದಂಡವನ್ನು ಇಟ್ಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಇದು ಜಾರಿ ಆದಮೇಲೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಒಳ್ಳೆ ಮಾಹಿತಿಗಳನ್ನು ಕೊಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.